So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಗೊತ್ತಿರಲಿ, ನೀವು ತಮ್ನೇಲ್ ನೋಡೇ ಇರ್ತೀರಿ. ಆ ಒಂದು ತಮ್ನೇಲ್ನಾಗ ನಾ ಏನಂತ ಹೇಳಿನಪ್ಪ ಅಂದ್ರೆ, ಇಡೀ ವರ್ಲ್ಡ್ದಾಗ ಬಂದ್ಬಿಟ್ಟು ನಂಬರ್ ಒನ್ ಅರ್ನಿಂಗ್ ಯೂಟ್ಯೂಬರ್ ಯಾರಪ್ಪ ಅಂತೇಳಿ ನಾನು ಕೇಳ್ಬೋದು. ಈ ಒಂದು ಟಾಪಿಕ್ ಮೇಲೆ ಇವತ್ತಿನ ಒಂದು ವಿಡಿಯೋದಾಗ ನಾನು ನಿಮಗೆ ತಿಳಿಸ್ಕೊಡತ್ನು. ಪ್ರಾಕ್ಟಿಕಲಾಗಿ ಅವನ ಒಂದು ಚಾನಲ್ನ ತೋರಿಸ್ಬಿಟ್ಟು ಆ ಒಂದು ಚಾನಲ್ ಮುಖಾಂತರ ಅವನ ಒಂದು ಅರ್ನಿಂಗ್ಸ್ ಎಷ್ಟೈತೆ ಅನ್ನೋದು ಚಕ್ರ ಹೇಳ್ತನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಮತ್ತು ನಿಮ್ಗೆ ಅಷ್ಟೇ ಗೊತ್ತಿರಲಿ, ನನ್ನ ಒಂದು ಚಾನಲ್ದಾಗ ಬಂದ್ರಪ್ಪ ಅಂದ್ರೆ ನೀವು ಪ್ರತಿಯೊಂದು ವಿಡಿಯೋನ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ವಿಡಿಯೋದ ಕೆಳಗೆ, ಪ್ರತಿಯೊಂದು ವಿಡಿಯೋದ ಕೆಳಗೆ ಕೆಲವೊಂದಿಷ್ಟು ವಿಡಿಯೋಗಳ ಲಿಂಕ್ ಇಟ್ಟಿರ್ತೀನಿ. ಆ ಒಂದು ವಿಡಿಯೋಗಳ ಲಿಂಕ್ ಇಂಪಾರ್ಟೆಂಟ್ ಇರ್ತಾವೆ. ಎದಕ್ಕೆ ಇಂಪಾರ್ಟೆಂಟ್ ಇರ್ತಾವಪ್ಪ ಅಂದ್ರೆ, ಫೇಸ್ಬುಕ್ನ್ಯಾಗ ಅರ್ನಿಂಗ್ಸ್ ಯಾವ ಥರ ಮಾಡೋದು, ಇನ್ಸ್ಟಾಗ್ರಾಮ್ನ್ಯಾಗ ಅರ್ನಿಂಗ್ಸ್ ಯಾವ ಥರ ಮಾಡೋದು, ಅಷ್ಟೇ ಅಲ್ಲ, ಹೊಸ ಹೊಸ ಅಪ್ಡೇಟ್, ಹೊಸ ಹೊಸ ಅರ್ನಿಂಗ್ ಅಪ್ಲಿಕೇಶನ್, ಟೆಲಿಗ್ರಾಮ್ನ್ಯಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಪ್ರತಿಯೊಂದೂ ಇಂಪಾರ್ಟೆಂಟ್ ಇರ್ತಾವೆ. ಪ್ರತಿಯೊಂದು ವಿಡಿಯೋಗಳನ್ನ ನೀವು ಚೆಕ್ಔಟ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು. ಇಂಪಾರ್ಟೆಂಟ್ ಇರ್ತಾವೆ ಅಪ್ಡೇಟ್. ಏನೂ ನಾನು ಮಿಸ್ಯೂಸ್ ಮಾಡಿರಂಗಿಲ್ಲ, ಮಿಸ್ ಅಪ್ಡೇಟ್ನ ಕೊಟ್ಟಿರಂಗಿಲ್ಲ. ಎಲ್ಲ ಟ್ರಸ್ಟ್ಫುಲ್ ಇರ್ತಾವೆ, ಜೆನ್ಯೂನ್ ಆಗಿರ್ತಾವೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಈ ಒಂದು ವಿಡಿಯೋದಾಗ ನಾನು ತಮ್ನೇಲ್ನಾಗ ಹೇಳಿದಂಗೆ, ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಲಿ, ನಂಬರ್ ಒನ್ ಅರ್ನಿಂಗ್ಸ್ ಅಂದ್ರೆ ವರ್ಲ್ಡ್ದಾಗ ಹೈಯೆಸ್ಟ್ ರೊಕ್ಕ ಮಾಡೋ ಯೂಟ್ಯೂಬರ್ ಯಾರಪ್ಪ ಅಂತೇಳಿ ಹೇಳತ್ನು. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಯೂಟ್ಯೂಬ್ನ ನೀವು ಓಪನ್ ಮಾಡ್ಕೋರಿ. ನಿಮ್ಮ ಒಂದು ಯೂಟ್ಯೂಬ್ನ ನೀವು ಓಪನ್ ಮಾಡ್ಕೊಂಡ್ಮೇಲೆ ಅಲ್ಲಿ ನೀವು ಸರ್ಚ್ ಬಾರ್ದ ಕೊಟ್ಟಿರ್ತಾನಲ್ಲ, ಅಲ್ಲಿ ನೀವು ಕೋಕೋ ಮಿಲನ್ ಅಂತೇಳಿ ಸರ್ಚ್ ಮಾಡ್ಬೇಕು. ನಿಮ್ಗೆ ಬೇಕಾದ್ರೆ ಆ ಒಂದು ಸ್ಪೆಲ್ಲಿಂಗ್ನ ನಾನು ಒಂದು ಸ್ಕ್ರೀನ್ ಮೇಲೆ ಬಿಡ್ತೀನಿ. ಆ ಒಂದು ಸ್ಕ್ರೀನ್ ಮೇಲೆ ಬಿಟ್ಟಿರ್ತಲ್ಲ, ಆ ಒಂದು ಸ್ಪೆಲ್ಲಿಂಗ್ ಸರ್ಚ್ ಮಾಡಿರಿ ನಿಮ್ಮ ಒಂದು ಯೂಟ್ಯೂಬ್ನ್ಯಾಗ. ಇಲ್ಲಿ ನೀವು ನೋಡ್ಬೋದು, ಫಸ್ಟಿಗೆ ಒಂದು ಚಾನಲ್ ಬರ್ತೈತಿ. ಆ ಒಂದು ಚಾನಲ್ ಹೆಸರು ಇಲ್ಲಿ ನೋಡ್ಬೋದು, ಕೋಕೋ ಮಿಲನ್ ಅಂತೇಳಿ. ನರ್ಸರಿ ರೈಮನ್ಸ್ ಅಂತ ಕೊಟ್ಟಿರ್ತಾನೆ, ರೈಮನ್ಸ್ ಅಂತೇಳಿ. ಸೊ ಫ್ರೆಂಡ್ಸ, ಇವನ ಸಬ್ಸ್ಕ್ರೈಬರ್ಸ್ ನೀವು ನೋಡೋದಾದ್ರೆ ಒಂದುನೂರ ಎಪ್ಪತ್ತೆಂಟು ಐತೆ. ಒಂದುನೂರ ಎಪ್ಪತ್ತೆಂಟು ಅಂದ್ರೆ ಹದಿನೇಳು ಕೋಟಿ ಎಂಬತ್ತು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಅದಾರು. ಒಂದು ಸಾವಿರದ ಎರಡು ನೂರು ವಿಡಿಯೋಗಳು ಅಪ್ಲೋಡ್ ಆಗ್ಯಾವ. ಸೊ ಫ್ರೆಂಡ್ಸ, ಇವನ್ನ ಒಂದು ಚಾನಲ್ದಾಗ ಆದಷ್ಟು ಕಾರ್ಟೂನ್ ವಿಡಿಯೋಗಳು ಇರ್ತಾವೆ. ಕಾರ್ಟೂನ್ ವಿಡಿಯೋಗಳು ಹೈಯೆಸ್ಟ್ ಅರ್ನಿಂಗ್ ಮಾಡ್ತಾವೆ ಇಡೀ ವರ್ಲ್ಡ್ದಾಗ. ಕಾರ್ಟೂನ್ ವಿಡಿಯೋಗಳನ್ನ ನೀವು ಏನಾರು ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ ನಿಮ್ಮ ಒಂದು ವಿಡಿಯೋಗಳು ಸಕಾರ ರೆಕಾರ್ಡ್ನ್ಯಾಗ ಬರ್ತಿರ್ತಾವೆ. ಸೊ ಫ್ರೆಂಡ್ಸ, ನೀವೇನಾರು ಕಾರ್ಟೂನ್ ವಿಡಿಯೋಗಳು ಹಾಕಿದ್ರಪ್ಪ ಅಂದ್ರೆ ನೀವು ಭಾಳ ಲಕ್ಕಿ ಇದ್ರಿ ಅನ್ನಂಗೆ. ಸೊ ಫ್ರೆಂಡ್ಸ್, ಇದು ಭಾಳ ಅರ್ನಿಂಗ್ಸ್ ಕೊಡ್ತೈತಿ ಈ ಒಂದು ಚಾನಲ್. ಇದಂದ್ರೆ ನೀವು ನೋಡ್ಬೋದು, ಸಣ್ಣ ಸಣ್ಣ ಹುಡುಗರಿಗೆ ಈ ಒಂದು ಚಾನಲ್ ಭಾಳ ಇಷ್ಟ ಆಕಾವು. ಅದಕ್ಕಾಗಿ ಸಬ್ಸ್ಕ್ರೈಬರ್ಸ್ಗಳು ಭಾಳ ಆಕಾವು ಮತ್ತು ಅರ್ನಿಂಗ್ಸು ಜಾಸ್ತಿ ಆಗೈತೆ. ನೋಡಿದ ವಿಡಿಯೋಗಳು ನೋಡ್ತಾರೆ ಮತ್ತು ಅವ್ರಿಗೆ ಖುಷಿ ಅನ್ನೋದು ಕೊಡ್ತೈತಿ. ಸೊ ಫ್ರೆಂಡ್ಸ್, ಇದನ್ನ ಸಣ್ಣ ಹುಡುಗರ ಸಲಾಗಿ ಈ ಒಂದು ಚಾನಲ್ನ ಮಾಡ್ಯಾನು. ಮತ್ತು ಇಲ್ಲಿ ನೋಡ್ಬೋದು, ಇದ್ರೊಳಗೆ ಒಟ್ಟೆ ಬೇಸರ ಆಗಂಗಿಲ್ಲ ಹುಡುಗರಿಗೆ, ಸಣ್ಣ ಸಣ್ಣ ಹುಡುಗರಿಗೆ. ಒಂದು ಸಲ ಹಚ್ಚಿದ್ರಪ್ಪ ಅಂದ್ರೆ ಎರಡು ತಾಸು ಮೂರು ತಾಸು ವಿಡಿಯೋ ಇವು. ಅವ್ರ ವಾಚ್ ಟೈಮು ಇದ್ರಾಗ ಬಂದೋಕೈತಿ. ಬರೀ ಒಂದು ದಿನ ಒಂದು ದಿನದಾಗ ನಾಲ್ಕು ಸಾವಿರ ತಾಸು ಕಂಪ್ಲೀಟ್ ಮಾಡ್ತಾರೆ ಇವರು ನನ್ನ ಲೆಕ್ಕದ ಪ್ರಕಾರ ನೋಡಿದ್ರೆ.
ಸೊ ಫ್ರೆಂಡ್ಸ್, ಮತ್ತು ಇವರ ಒಂದು ಅರ್ನಿಂಗ್ಸ್ ನೋಡೋದಾದ್ರೆ ಇಲ್ಲಿ ನೀವು ನಾ ಹೇಳ್ತನು, ಈ ಒಂದು ಅರ್ನಿಂಗ್ಸ್ನ ನಾ ಎಲ್ಲಿಂದ ತೆಗೆದನಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡಿ ತೆಗೆದನು, ಬೇರೆ ಎಲ್ಲಿಯೂ ಅಲ್ಲ. ಸೊ ಫ್ರೆಂಡ್ಸ್, ಇವರ ಒಂದು ಅರ್ನಿಂಗ್ಸ ಎಂಟುನೂರ ಐವತ್ತು ಡಾಲರ್, ಎಂಟುನೂರ ಐವತ್ತು ಮಿಲಿಯನ್ ಡಾಲರ್, ಸಾರಿ ಹೇಳೋಕ್ಕಾಗಲಿಲ್ಲ, ಎಂಟುನೂರ ಐವತ್ತು ಮಿಲಿಯನ್ ಡಾಲರ್ ಅಂದ್ರೆ ಲೆಕ್ಕ ಹಾಕ್ರಿ ನೀವು. ಎಂಟುನೂರ ಐವತ್ತು ಮಿಲಿಯನ್ ಡಾಲರ್ ಅಂದ್ರೆ ಎಂಬತ್ತೈದು ಕೋಟಿ. ಸೊ ಫ್ರೆಂಡ್ಸ್, ಒಂದು ವರ್ಷದಾಗಿರ್ಬೋದು ಇದು, ಒಂದು ತಿಂಗಳದಾಗಿರ್ಬೋದು. ಅವರು ಒಂದು ಅರ್ನಿಂಗ್ ಹೇಳ್ಯಾರು, ಹೈಯೆಸ್ಟ್ ಅರ್ನಿಂಗ್ ಹತ್ತಿದ್ದು. ಅವರು ಒಂದು ವರ್ಷದ ಲೆಕ್ಕದಾಗ ಅರ್ನಿಂಗ್ಸ್ ಅನ್ನೋದು ಅಳ್ದಾರ, ಮಂತ್ಲಿ ಅರ್ನಿಂಗ್ಸ್ನ ಅಳ್ದಿಲ್ಲ. ಮಂತ್ಲಿಯಾಗಿ ಅರ್ನಿಂಗ್ಸ್ ಅಳಿದ್ರಿಂದ ಹೆಚ್ಚು ಕಮ್ಮಿ ಆಕೈತಿ, ಕಾಂಪಿಟೇಷನ್ ಭಾಳ ಬೀಳತೈತಿ. ಅದಕ್ಕೆ ಅವರು ಒಂದು ವರ್ಷದ ಅರ್ನಿಂಗ್ಸ್ನ ಲೆಕ್ಕ ಹಾಕಿ ಹೇಳ್ಯಾರ ನಮಗೆ. ಎಂಬತ್ತೈದು ಕೋಟಿ ತೆಗಿತಾರೆ ಒಂದು ವರ್ಷಕ್ಕೆ ಈ ಒಂದು ಚಾನಲ್ದವ. ಒಂದು ವರ್ಷಕ್ಕೆ ಎಂಬತ್ತೈದು ಕೋಟಿ ಐವತ್ತು ಲಕ್ಷ ರೊಕ್ಕ ಇವು ಗಳಿಸ್ತಾನ ಅಂದಂಗೆ. ಸೊ ಫ್ರೆಂಡ್ಸ್, ಇದು ವರ್ಲ್ಡ್ದಾಗ ಆತು. ನಮ್ಮ ಒಂದು ಇಂಡಿಯಾದಾಗ ನಾ ಎಲ್ಲ ಹೇಳ್ಬೇಕಂತೇಳಿ ಅಂದ್ಕೊಂಡಿದ್ನಿ. ನಮ್ಮ ಒಂದು ಇಂಡಿಯಾದಾಗ ಭಾಳ ಕಾಂಪಿಟೇಷನ್ ಐತೆ. ಸೊ ಫ್ರೆಂಡ್ಸ್, ಹೇಳಂಗಿಲ್ಲ, ಅಷ್ಟೇ ಹೇಳ್ತನು. ಆ ಒಂದು ಕಂಟೆಂಟ ಯಾವ ಒಂದು ಕಂಟೆಂಟ ಹೈಯೆಸ್ಟ್ ರೀಚ್ ಆಕತಿ, ಯಾವ ಒಂದು ಕಂಟೆಂಟ್ ಹೈಯೆಸ್ಟ್ ವ್ಯಾಲ್ಯೂ ಕೊಡ್ತೈತಿ ಅಂತೇಳಿ ಹೇಳ್ತನು. ಸೊ ಫ್ರೆಂಡ್ಸ್, ನಾನು ಒಂದು ಎರಡು ಮೂರು ವರ್ಷದ ಹಿಂದೆ ನಾನು ಇನ್ನೂ ಯೂಟ್ಯೂಬ್ನ ಅವಾಗಷ್ಟೇ ನೋಡ್ತಿದ್ನಿ, ಅವಾಗ ಅಷ್ಟೇ ಯೂಟ್ಯೂಬ್ನ ನೋಡ್ತಿದ್ನಿ. ಅವಾಗ ಯೂಟ್ಯೂಬ್ನ್ಯಾಗ ಟೆಕ್ನಿಕಲ್ ಗುರೂಜಿ ಅಂತೇಳಿ ಒಬ್ಬ ಇದ್ರು, ಒಬ್ಬ ಯೂಟ್ಯೂಬರ್ ಇದ್ದ. ಅವ ನಂಬರ್ ಒನ್ ಯೂಟ್ಯೂಬರ್ ಅವಾಗ. ಈಗೂ ಕೂಡ ಅವ ಇರ್ಬೋದು ಅಥವಾ ಬೇರೆದವ ಇರ್ಬೋದು, ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಆ ಒಂದು ಯೂಟ್ಯೂಬರ್ ಮೂವತ್ತೈದರಿಂದ ನಲ್ವತ್ತು ಎಮ್ ಡಾಲರ್ ತೆಗಿತಿದ್ದ. ಎಮ್ ಡಾಲರ್ ಅಂದ್ರೆ ಗೊತ್ತಾಯ್ತು, ಮೂರಿಂದ ನಾಲ್ಕು ಕೋಟಿ ರೊಕ್ಕ ಮಾಡ್ತಿದ್ದ ಅವ ಆ ಒಂದು ಟೈಮ್ದಾಗ. ಸೊ ಫ್ರೆಂಡ್ಸ್, ಈಗ ಕಾಂಪಿಟೇಷನ್ ಭಾಳ ಐತಿ. ಮತ್ತು ಟೆಕ್ನಿಕಲ್ ವಿಡಿಯೋ ಒಳಗೆ ಆಲ್ಮೋಸ್ಟ್ ಆಲ್ ಹೈಯೆಸ್ಟ್ ಅರ್ನಿಂಗ್ಸ್ ಮಾಡೋರು ಅದಾರ. ಇಡೀ ಇಂಡಿಯಾದಾಗ ಬಂದುಬಿಟ್ಟು ಹೈಯೆಸ್ಟ್ ಅರ್ನಿಂಗ್ಸ್ ಟೆಕ್ನಿಕಲ್ ವಿಡಿಯೋ ಹಾಕೋರಿಗೆ ಐತಿ. ಸೆಕೆಂಡ್ ಬಂದುಬಿಟ್ಟು ಟಿ ವಿ ಚಾನಲ್ ರಿಪೋರ್ಟ್ ಮಾಡೋರು, ಟಿ ವಿ ಚಾನಲ್ ಆಗಿರೋ ಇವ ನ್ಯೂಸ್ ರಿಪೋರ್ಟರ್ ಆಗಿರ್ಬೋದು, ಸ್ಪೋರ್ಟ್ಸ್ ಚಾನಲ್ ಆಗಿರ್ಬೋದು, ಇವ್ರು ಟಿ ವಿ ಚಾನಲ್ನ ಯಾರೆಲ್ಲ ಚಾನಲ್ ಮಾಡ್ಕೊತಾರಲ್ಲ ಯೂಟ್ಯೂಬ್ನ್ಯಾಗ, ಅವ್ರಿಗೆ ಸೆಕೆಂಡ್ ಅರ್ನಿಂಗ್ಸ್ ಐತಿ. ಸೊ ಫ್ರೆಂಡ್ಸ್, ಇವೆರಡು ನನಗೆ ಗೊತ್ತಿದ್ದದ್ದು. ನಿಮಗೆ ಏನಾರು ಗೊತ್ತಿತ್ತಪ್ಪ ಅಂದ್ರೆ ಇಂಡಿಯಾದಾಗ ಟಾಪ್ ಅರ್ನಿಂಗ್ಸ್ ಯಾರು ಮಾಡ್ತಾರೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ, ನನಗೂ ಸ್ವಲ್ಪ ಗೊತ್ತಾಗಲಿ. ಸೊ ಫ್ರೆಂಡ್ಸ್, ನಿಮ್ಮ ನಾಲೆಜ್ ನನಗೂ ಸ್ವಲ್ಪ ಶೇರ್ ಮಾಡಿರಿ, ನನ್ನ ನಾಲೆಜನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಮತ್ತು ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ಮತ್ತು ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.